ಅವನು ಅವನು ನೋಕು ಸಾಜಿಲ್ಲ ಕಾದು ಕೈ ನೋಡಿ ಮಾಷಾ ಅಲ್ಲಾ. ನಾನು ಕೂಡ ಇದು ಫಸ್ಟ್ ಟೈಮ್ ನೋಡ್ತಾ ಇರೋದು. ಮಾಷಾ ಅಲ್ಲಾ, ತುಂಬ ಮಂದಿ ಎಲ್ಲ ಇಲ್ಲಿ ಇದನ್ನು ನೋಡಲಿಕ್ಕೆ ಬರ್ತಾರೆ. ramadan ಟೈಮಲ್ಲಿ ಇದೆಯಲ್ಲ, ಉಪವಾಸದ ಸಮಯದಲ್ಲಿ ಅರಬ್ ಕಂಟ್ರಿಯಲ್ಲಿ ಇರಬೇಕು. ಸೊ ಇಲ್ಲಿ ಕೈಯಲ್ಲಿ ನೋಡಿ, ಇದು ಇಫ್ತಾರ್ ಕಿಟ್. ಅಂದರೆ ಗಲ್ಫ್ ಕಂಟ್ರಿಯಲ್ಲಿ ಇವತ್ತಿಗೆ ಐದು ಉಪ ಉಪವಾಸ ಕಂಪ್ಲೀಟ್ ಆಗುತ್ತೆ. ಅಂದರೆ ಮುಸ್ಲಿಮರ ಕಡ್ಡಾಯ ಕರ್ಮದಲ್ಲಿ ಉಪವಾಸ ಕೂಡ ಒಂದು. ಸೊ ಆ್ಯಕ್ಚುಲಿ ನಾವು ಇವತ್ತು ಒಂದು ಔಟ್ಸೈಡಲ್ಲಿರೋದು. ನಾವು ಇಫ್ತಾರ್ ಅಲ್ಲಿ ನಾವು ಬರುವ ವೇಯಲ್ಲಿ ಒಂದು ಒಳ್ಳೆಯ ರೆಸ್ಟೋರೆಂಟಿಂದ ಫುಡ್ಡೆಲ್ಲ ತಂದಿದ್ದೇವೆ. ನಾವು ಇಲ್ಲಿ ಇಫ್ತಾರ್ ಅಂದರೆ ಇವಾಗ ಸಮಯ ಆಗ್ತದೆ, ಇನ್ನೊಂದು ಟ್ವೆಂಟಿ ಮಿನಿಟ್ಸಲ್ಲಿ ಆಜಾನ್ ಆಗುತ್ತೆ. ಸೊ ಇಲ್ಲಿಗೆ ಯಾಕೆ ಬಂದಿರೋದು ಗೊತ್ತಾ? ಈ ಒಂದು ಪ್ಲೇಸಲ್ಲಿ ಇದೆಯಲ್ಲ ಸುಹೇಲ್, ಬಹ್ರೈನ್ನ ಒಂದು ತ್ರೀ ಟು ಫೋರ್ ಪ್ಲೇಸಲ್ಲಿ ಬಹ್ರೈನ್ನ ಟ್ರೆಡಿಷನ್, ಒಂದು ಸಾಂಪ್ರದಾಯಿಕ ಒಂದು ಪದ್ಧತಿ ಇದೆ. ಅದು ಮುಂಚಿನ ಕಾಲದಿಂದ ಏನು ಗೊತ್ತಾ, ಈ ಇಫ್ತಾರ್ ಸಮಯವನ್ನು ಏನು ಎಲ್ಲರಿಗೂ ಗೊತ್ತುಪಡಿಸಲು ಆ ಕಾಲದಲ್ಲಿ ಆಜಾನೆಲ್ಲ ಇತ್ತು, ಬಟ್ ಧ್ವನಿವರ್ಧಕ ಏನು ಇಲ್ಲ ಅಂತ ಕಾಣುತ್ತೆ. ಅದು ಇವತ್ತುಂಟಲ್ವಾ, ಇವತ್ತು ನಾವು ಅಂಥ ಒಂದು ಸ್ಪೆಷಲ್ ಪ್ಲೇಸ್ಗೆ ಬಂದಿರೋದು. ಅಂದರೆ ಒಂದು ಪಿರಂಗಿಯ ಶಬ್ದದ ಮೂಲಕ ಉಂಟಲ್ವಾ, ಇಡೀ ಒಂದು ತುಂಬ ದೊಡ್ಡದಾದಂಥ ಒಂದು ಶಬ್ದ, ಅದರ ಒಂದು ಸೆಟಪ್ ಎಲ್ಲ ನೋಡಬೇಕು. ಅದನ್ನು ನಾವು ಲೈವ್ ಆಗಿ ನೋಡಿ ಇಲ್ಲೇ ಒಂದು ಇಫ್ತಾರ್ ಮಾಡಲಿಕ್ಕೆ ನಾವು ಬಂದಿರೋದು. ಬಹ್ರೈನ್ನಲ್ಲಿ ಒಂದು ನಾಲ್ಕೈದು ಸ್ಥಳದಲ್ಲಿ, ಒಂದು ನಾಲ್ಕು ಪೋರ್ಟಲ್ಲಿ, ಪೋರ್ಟ್ ಇದೆಯಲ್ಲ, ಪೋರ್ಟ್ನಲ್ಲಿ ಇಂತಹ ಒಂದು ವ್ಯವಸ್ಥೆ ಮಾಡಿರ್ತಾರೆ. ಆಫೀಸರ್ಸ್ ಇದಕ್ಕೆ ಇದಕ್ಕೆ ಅಂತಲೇ ನೇಮಿಸಲ್ಪಟ್ಟಂಥ ಆಫೀಸರ್ ಇದನ್ನು ಆ ಒಂದು ಇದು ಮಾಡೋದು ನೋಡಿ. ಮತ್ತೆ ತುಂಬ ಮಂದಿ ಇಲ್ಲಿ ಇಫ್ತಾರ್ಗೆ ಬರ್ತಾರೆ, ತುಂಬ ಮಂದಿ ಇಲ್ಲಿ ಇಫ್ತಾರ್ಗೆ ಬಂದು ಅದರ ಫೋಟೋಸ್ ತೆಗೆದು ಮತ್ತೆ ಇದೆಲ್ಲ ಮಾಡ್ತಾರೆ. ಹಾಯ್ ಸರ್, ಅಸ್ಸಲಾಮ್ ಅಲೈಕುಮ್. ಅವರೇ ಗುಡ್, ಅಲ್ಹಮ್ದುಲಿಲ್ಲ ಸರ್, ಗುಡ್. ಮಾಷಾ ಅಲ್ಲ. ನೋಡಿ, ಇದು ಇಲ್ಲಿನ ಏನು ಆಫೀಸರ್ಸ್. ಮಾಷಾ ಅಲ್ಲ. ನೋಡಿ, ನಾವು ಆ ಪ್ಲೇಸಲ್ಲಿದ್ದೇವೆ, ಅರಾದ್ ಪೋರ್ಟ್ ಅಂತೇಳಿ. ಇಲ್ಲಿ ಆ ಮಗ್ರಿಬ್ ಇಫ್ತಾರ್ನ ಸಮಯ, ಮಗ್ರಿಬ್ ಆಜಾನ್ ಆಗುವಾಗ ದೊಡ್ಡದಾದಂತಹ ಶಬ್ದ ಮಾಡ್ತಾರೆ, ಅಂದರೆ ಪಿರಂಗಿಯಿಂದ. ಅದು ನೀವು ನೋಡಲೇಬೇಕು. ಇಲ್ಲಿನ ಒಂದು ಟ್ರೆಡಿಷನ್ ಹತ್ತೊಂಬತ್ತನೇ ಶತಮಾನದಲ್ಲೇ ಇದು ಇತ್ತಂತೆ. ಇಲ್ಲಿ ಪೊಲೀಸ್ ಅವರೆಲ್ಲಿದ್ದಾರೆ, ಅಂದರೆ ನಾರ್ಮಲಿ ಜನರೆಲ್ಲ ಮಾಡೋದಲ್ಲ, ಇದಕ್ಕೆ ಆಗಿ ಆಗಿ ನೇಮಿಸಲ್ಪಟ್ಟಂತಹ ಜನರು ಮಾಡೋದು. ನೋಡಿ ಮಾಷಾ ಅಲ್ಲ, ಆ ಪಿರಂಗಿ ನೋಡಿ. ಅಂದರೆ ಪಿರಂಗಿ ಅಂತ ಹೇಳುವಾಗ ನಮಗೆ ಯುದ್ಧದ್ದೇ ನೆನಪಾಗೋದಲ್ಲ, ಇದೊಂದು ಟ್ರೆಡಿಷನ್ ಕೂಡ ಹೌದು. ನೋಡಿ ಎಷ್ಟು ಜನರೆಲ್ಲ ಬರ್ತಾ ಇದ್ದಾರೆ ನೋಡಿ, ಎಷ್ಟು ಇದು ಇದೆ ನೋಡಿ ಮಾಷಾ ಅಲ್ಲ. ನೋಡಿ ಸೋಯಲ್, ಇಲ್ಲೆಲ್ಲ ನೋಡಿ ಮಾಷಾ ಅಲ್ಲ, ಮಕ್ಕಳೆಲ್ಲ.
ಸೆಲ್ ನೋಡಿ, ಇಲ್ಲಿ ಬರ್ಲಿಕ್ಕೆ ಭಯ ಆಗ್ತಾ ಇದೆ ನೋಡಿ, ಮಾಷಾ ಅಲ್ಲಾ. ಸೆಲ್ ನೋಡಿ, ಬಹುಶಃ ಇಲ್ಲಿಂದ ಇಲ್ಲಿಂದ ಶಬ್ದ ಬಿಡುವುದು ಅಂತ ಕಾಣುತ್ತೆ. ಇಲ್ಲಿಂದ ಭಾರಿ ಚಂದ ಇದೆ ನೋಡಿ. ಅಹು ಅಸ್ಸಲಾಮು ಅಲೈಕುಮ್, how are you? ನಾನು ಕೂಡ ಇದು ಫಸ್ಟ್ ಟೈಮ್ ನೋಡ್ತಾ ಇರೋದು. ಮಾಷಾ ಅಲ್ಲಾ, ತುಂಬಾ ಮಂದಿ ಎಲ್ಲ ಇಲ್ಲಿ ಇದನ್ನು ನೋಡ್ಲಿಕ್ಕೆ ಬರ್ತಾರೆ. ಅಂದ್ರೆ ನೋಡಿ, ಇವತ್ತಿನ ಕಾಲದಲ್ಲೆಲ್ಲ ಇದು ನೋಡ್ಲಿಕ್ಕೆ ಸಿಗೋದು ಬಹಳಷ್ಟು ಅಪರೂಪ. ಬಟ್ bahrain ಕಂಟ್ರಿಯಲ್ಲಿ ಈ ಒಂದು ಟ್ರೆಡಿಷನ್, ಸಾಂಪ್ರದಾಯಿಕ ಪದ್ಧತಿ ಏನಿದೆ ಅದನ್ನು ಇವಾಗಲೂ ಕೂಡ ನಿಮಗೆ ನೋಡ್ಲಿಕ್ಕೆ ಸಾಧ್ಯ ಆಗ್ಬೋದು. ನಾಲ್ಕು ಪ್ರಮುಖ ಪೋರ್ಟ್ಗಳಲ್ಲಿ ಇದ ಇದರ ವ್ಯವಸ್ಥೆಯನ್ನು ಮಾಡಲಾಗುತ್ತೆ ನೋಡಿ. ಮಾಷಾ ಅಲ್ಲಾ, ಇಲ್ಲಿ ಪೊಲೀಸ್ನವರಿದ್ದಾರೆ. ಮತ್ತೆ ಇಲ್ಲೆಲ್ಲ ನೋಡಿ ಈ ಥರ ಎಲ್ಲ ಇವರು ಮತ್ತೆ ಉಂಟಲ್ಲ ಈ ಥರ ನಡ್ ನಡೆದುಕೊಂಡು ಬರ್ಲಿಕ್ಕೆಲ್ಲ ಇದೆ. ಮಾಷಾ ಅಲ್ಲಾ, ತುಂಬಾ ಬ್ಯೂಟಿಫುಲ್ ಈ ಒಂದು ಸ್ಥಳ. ಮಕ್ಕಳೆಲ್ಲ ಫೋಟೋಸ್ ಎಲ್ಲ ತೆಗಿತಾ ಇದ್ದಾರೆ, ಅದರ ವಿಜುವಲ್ಸ್ ಎಲ್ಲ ಕವರೇಜ್ ಎಲ್ಲ ಮಾಡ್ತಾ ಇದ್ದಾರೆ ನೋಡಿ. ಇದೊಂದು ವ್ಯವಸ್ಥೆ ನೋಡಿ ಸುಹೇಲ್. ಫಿರಂಗಿ ನಾವು ಫಸ್ಟ್ ಟೈಮ್ ಈ ತರ ಎದುರು ಎದುರೆದುರು ನೋಡ್ತಾ ಇರೋದು ನೋಡಿ. ಮಾಷಾ ಅಲ್ಲಾ, ವೆರಿ ಬ್ಯೂಟಿಫುಲ್. ಇದರ ಇದರ ವ್ಯವಸ್ಥೆ ಏನು ನಾವು ನಾವು ಹೇಳಿದ್ವಲ್ಲ, ಇದರ ನೇಮಿಸಲ್ಪಟ್ಟಂತ ಕೆಲವೊಬ್ರು ಇರ್ತಾರೆ ಅಂತ, ಅವರ ಜೊತೆ ನಾವಿರೋದು. ಮಾಷಾ ಅಲ್ಲಾ. bahrain ಅಂದರೆ ಆಬ್ವಿಯಸ್ಲಿ ವೆರಿ ಬ್ಯೂಟಿಫುಲ್ ಕಂಟ್ರಿ. ಇಲ್ಲಿನ ಪೀಪಲ್ಸ್ ಎಲ್ಲ ಮಾಷಾ ಅಲ್ಲಾ ಅಮೇಝಿಂಗ್. ಸೊ ನಮಗೆ ಒಂದು ಸ್ಪೆಷಲ್ ಎಕ್ಸ್ಪೀರಿಯನ್ಸ್ ಇದು, ರಿಯಲಿ ವೆರಿ ನೈಸ್. ತುಂಬಾ ಏನು ವಿಂಟರ್ ಕ್ಲೈಮೇಟ್, ಒಂದು ಕಡೆಯಿಂದ ಚಳಿ ಕೂಡ ಆಗ್ತಾ ಇದೆ. ಇಫ್ತಾರ್ಗೆ ಜಸ್ಟ್ ಟೆನ್ ಮಿನಿಟ್ಸ್ ಮಾತ್ರ ಬಾಕಿ ಇರೋದು. ಮಾಷಾ ಅಲ್ಲಾ, ಎಷ್ಟು ಮಂದಿ ಇದನ್ನೆಲ್ಲ ನೋಡಲಿಕ್ಕೆ ಬರ್ತಾರೆ ಅಂತ ನೋಡಿ. ಸುಹೇಲ್, ಮಾಷಾ ಅಲ್ಲಾ, ನೋಡಿ ಇದೊಂದು ಸಿಸ್ಟಮ್ ಆ್ಯಕ್ಚುಲಿ ನೋಡಿ, ಅಲ್ಲೆಲ್ಲ ಆಫೀಸರ್ಸ್ ಎಲ್ಲ ನಿಂತಿದ್ದಾರೆ, ಅದರ ಕವರೇಜ್ ಎಲ್ಲ ನಾವು ಮಾಡ್ತಾ ಇದ್ದೇವೆ. ಇದು bahrainನ ದೊಡ್ಡ ದೊಡ್ಡ ಪೊಲೀಸ್ ಆಫೀಸರ್. ಇವಾಗ ನೋಡಿ, ಇವಾಗ ಒಂಥರ ಮಾರ್ಚ್ ಪಾಸ್ಟ್ ಥರ ಎಲ್ಲ ಇದೆ ಇವಾಗೆಲ್ಲ. ಇದು ಏನು ಇವಾಗ ನಡ್ಕೊಂಡೆಲ್ಲ ಹೋಗ್ತಾರೆ, ಅದರೊಂದು ಸಿಸ್ಟಮ್ ನೋಡಿ ಬ್ಯೂಟಿಫುಲ್. ಅದರ ಟೈಮ್ ಟೈಮ್ ಆಗ್ತಾ ಬಂತು ಸುಹೇಲ್, ನೋಡಿ ಬ್ಯೂಟಿಫುಲ್. ನೋ ನೋ ನೋಡಿ ಸುಹೇಲ್, ಈ ಕಡೆ ಎಲ್ಲ ಬಿಡ್ತಾ ಇಲ್ಲ, ಆ ಕಡೆ ಎಲ್ಲ ನೋಡಿ ಇದರ ಟೈಮ್ ಆಗ್ತಾ ಬಂತು. ಅಂದರೆ ಮಗ್ರಿಬ್ ಆಜಾನ್ ಆಗ್ತಾ ಬಂತು. ಜಸ್ಟ್ ಒನ್ ಮಿನಿಟ್ ಇರೋದು, ಅದರ ಸೆಟಪ್ ಎಲ್ಲ ಮಾಡ್ತಾ ಇದ್ದಾರೆ. ಮಾಷಾ ಅಲ್ಲಾ, ಇದೊಂದು ನಮಗೆ ಸ್ಪೆಷಲ್ ಎಕ್ಸ್ಪೀರಿಯನ್ಸ್. ಎಷ್ಟು ಮಂದಿ ನೋಡಲಿಕ್ಕೆ ಬಂದಿದ್ದಾರೆ ನೋಡಿದ್ದು. ಸೊ ರಿಯಲಿ ವೆರಿ ತುಂಬಾ ಖುಷಿ ಆಗ್ತಾ ಇದೆ. ಎಸ್ ಎಸ್ ಓಕೆ ಓಕೆ ನೋಡಿ, ಇಲ್ಲೆಲ್ಲ ಈ ಕಡೆ ಆ ಕಡೆ ಎಲ್ಲ ನಿಲ್ಲಿಕ್ಕಿಲ್ಲ, ಪೊಲೀಸ್ ಆಫೀಸರ್ಸ್ ಎಲ್ಲ ಬಂದು ಆ ಕಡೆ ಈ ಕಡೆ ಎಲ್ಲ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಜಸ್ಟ್ ಟೂ ಮಿನಿಟ್ಸ್ ಇರೋದು. ಬಿಸ್ಮಿಲ್. ಫಿರಂಗಿಯಿಂದ ಬಿಡುವುದಲ್ಲ, ಕ್ಯಾನನ್ ಫೈರ್ ಅಂತ ಹೇಳ್ತೀವಿ ಇದಕ್ಕೆ. ನೋಡಿ, ಜಸ್ಟ್ ಒನ್ ಒಂದು ನಿಮಿಷ ಇರೋದು ಜಸ್ಟ್. It's very beautiful. ನೋಡಿ, ಜಸ್ಟ್ ಟೈಮ್ ಆಗ್ತಾ ಬಂತು, ಇಫ್ತಾರ್ನ ಸಮಯ ಆಗ್ತಾ ಬಂತು. ನಾವು ನಮ್ಮ ಫುಡ್ ಕಿಟ್ಟನ್ನು ಒಂದು ಕಡೆ ಇಟ್ಟಿದ್ದೇವೆ.
تستطيعون حتى للآن ترى السوالف. يلا يلا، هذا بعد سبعمية الحين خلاص والله كفو. ايدي لحظة. <laughs> زين لا أسوي شيء والله، وجودكم كفاية والله، لا حد يسوي شيء، يرحم والديكم والله وجودكم كفاية. أنا جيت على
ನೋಡಿ, ಏನೋ ಆಫೀಸರ್ಸ್ ನೋಡಿ, ಮಾಷಾ ಅಲ್ಲಾ ಮಾಶಾ ಅಲ್ಲಾ.
بيبدون الحين، ها
ನೋಡಿ, ಅನುಮತಿಯನ್ನು ಕೊಡ್ತಾ ಇದ್ದಾರೆ ಅದು ಫೈರ್ ಮಾಡಲಿಕ್ಕೆ. ಆಫಿಯಾ, ಅವನ ಅವನು ನೋಕು ಸಾಜಿಲ್ಲ ಕಾದು ಕೈ.
والله بيبدون يا جماعة.
ನೋಡಿ, ಮಾಷಾ ಅಲ್ಲಾ ಮಾಷಾ ಅಲ್ಲಾ. ಇಶಲ್ ಸೌಂಡ್ ಅವರು
جاله يا الله جاله سكرت.
ನೋಡಿ, ಮಾಷಾ.
يلا ها اللي بيسجل سجل.
ಸೋಯಲ್ ಅವನ ಕಾದು ಕೈ ಅವನ ಕಾದು ಕೈ ಬೈತೆ. ನೋಡಿ, ಮಾಷಾ ಅಲ್ಲಾ, ಆ ಟೈಮ್ ಆಗ್ತಾ ಬಂತು. ಇಶಲ್ ಕಾದು ಕೈ ಬೈ ಇಶಲ್.
جود قلبك عليه. حلو، كفو ثمانمية كفو.
ಅದರ ಟೈಮ್ ಆಗ್ತಾ ಬಂತು ನೋಡಿ, ಇಫ್ತಾರ್ನ ಸಮಯ ಆಗ್ತಾ ಬಂತು. ಬಹರೈನ್ನ ಒಂದು ಸಾಂಪ್ರದಾಯಿಕ ಪದ್ಧತಿಯನ್ನು ನಾವಿವತ್ತು ನೋಡಲಿಕ್ಕೆ ಬಂದಿರೋದು.
ضيفوا الحساب يا جماعة اللي ما ضاف الحساب عشان يوصلكم كل اشعارات.
ಸೊ ಅದನ್ನು ನಾವು ನಿಮಗೆ ಬ್ಯೂಟಿಫುಲ್ ಆಗಿ ಕವರೇಜ್ ಮಾಡಿ ತೋರಿಸ್ತಾ ಇದ್ದೇವೆ ನೋಡಿ.
كل يوم أبطل لايف أنا. يلا يا أبوه
ಆಫಿಯಾ ಕಾದು ಕೈ ಬೇಕು ಸೋಯಲ್ ಅವನ
وصلوا ألف، وصلوا ألف.
ಶೂ ಮಾಡೆ ಮಾತು ಶೂ ಮಾತು ಸೋಯಲ್ ಬಾ.
ಶಾಜಿಲ್, ಇಶಲ್ ನೋಂಬಿಂತ? ಇಶಲ್ ಹೇಳೋದು ಇಶಲ್ಗೆ ಉಪವಾಸ ಇತ್ತಂತೆ. ಅವಳು ಬೆಳಿಗ್ಗೆಯಿಂದ ಇಲ್ಲಿಯ ತನಕ ಒಂದು ಇಪ್ಪತ್ತು ಬಾರಿ ತಿಂದಿರ್ಬೋದು ಅಲ್ವಾ ಇಶಲ್? ದಾದಿ ನಿಕ್ ನೋಂಬಾ? ಶಾಜಿಲ್ ನೋಂಬಾ? ಹಾಂ, ಶಾಜಿಲ್ಗೂ ಕೂಡ ಉಪವಾಸ ಅಂತೆ. ನೋಡಿ, ಇದೊಂದು ಒಂದು ಬ್ಯೂಟಿಫುಲ್ ಪಾರ್ಕ್ ಇದು. ಅಲ್ಲಲ್ಲಿ ಇಫ್ತಾರ್ ಎಲ್ಲ ಮಾಡ್ತಾ ಇದ್ದಾರೆ ನೋಡಿ. ನಮ್ಮ ಥರನೇ ಕೆಲವೊಂದು ಕಡೆ ಅಲ್ಲೆಲ್ಲ ಕೂತೆಲ್ಲ ಇಫ್ತಾರ್ ಎಲ್ಲ ಮಾಡ್ತಾ ಇದ್ದಾರೆ. ನಾವು bahrain ಒಂದು ಟ್ರೆಡಿಷನ್ ಏನು, ಆ ಪಿರಂಗಿಯ ಒಂದು ಶಬ್ದ ಅದನ್ನೆಲ್ಲ ಕೇಳಿ ಅದರ ವಿಜುವಲ್ಸ್ ಎಲ್ಲ ನೋಡಿ ಬಂದು ಅಲ್ಲಿ ನಮಾಜ್ ಎಲ್ಲ ಮಾಡಿ ಈ ಕಡೆ ಬರುವಾಗ ಈ ಒಂದು ಬ್ಯೂಟಿಫುಲ್ ಆಗಿರುವಂಥ ಈ ಒಂದು ಏನು ದೀಪಗಳಿಂದ ಅಲಂಕೃತ ಮಾಡಿದಂಥ ಒಂದು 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 ಸ್ಪಾಟ್ ನಮ್ಮ ಕಣ್ಣಿಗೆ ಬಿತ್ತು. ಸೊ ramadan ಟೈಮಲ್ಲಿ ಇದೆಯಲ್ಲ, ಉಪವಾಸದ ಸಮಯದಲ್ಲಿ ಅರಬ್ ಕಂಟ್ರಿಯಲ್ಲಿರಬೇಕು, ತುಂಬ ಬ್ಯೂಟಿಫುಲ್. ಇಲ್ಲಿನ ಅರಬಿಗಳು ಇವರ ಮನೆಗಳನ್ನು, ಸ್ಟ್ರೀಟ್ಗಳನ್ನು ಬಹಳಷ್ಟು ಈ ಥರ, ಅಂದರೆ ಏನು ಗೊತ್ತಾ, ramadan ಅಂದರೆ ಮುಸ್ಲಿಮರಿಗೆ ಅದೊಂಥರ ಮೂವತ್ತು ದಿನಗಳು ಕೂಡ ಉಪವಾಸ ಹಿಡಿದ್ರೂ ಕೂಡ ಅದೊಂದು ಹಬ್ಬದ ರೀತಿ. ಬಹಳಷ್ಟು ಅದು ಆತ್ಮಶುದ್ಧಿಗಾಗಿರ್ಬೋದು, ಬೇರೆ ಏನು ಒಂದು ಒಂಥರ ಆ ಒಂದು ಹಬ್ಬ, ಆ ಒಂದು ramadan ಸ ಒಂದು ತಿಂಗಳು ಬರ್ತದೆ ಅಂದರೆ ಅದು ಮುಸಲ್ಮಾನರಿಗೆ ಒಂಥರ ಹಬ್ಬದ ವಾತಾವರಣ ಅದು. ಆ ಅದರ ಒಂದು ವೈಬ್ ಇದೆಯಲ್ಲ ಗಲ್ಫ್ ಕಂಟ್ರಿಯಲ್ಲಿ ಕರೆಕ್ಟಾಗಿ ಗೊತ್ತಾಗುತ್ತೆ. ಅದಕ್ಕಿಂತ ಮುಂಚೆ ಏನು ಶಾಪಿಂಗ್ ಮಾಲ್ಗಳಲ್ಲಿ ಪರ್ಚೇಸಿಂಗ್ ಆಗಿರ್ಬೋದು, ಈ ಥರ ಮನೆಗಳನ್ನು, ಸ್ಟ್ರೀಟ್ಗಳನ್ನು ಅಲಂಕಾರ ಮಾಡುವುದಾಗಿರ್ಬೋದು, ಮತ್ತು ದಾನ ಧರ್ಮಗಳಾಗಿರ್ಬೋದು, ಮಸೀದಿಗಳಲ್ಲಿ ಕೂಡ ನೋಡಿದರೆ ಬಹಳಷ್ಟು ಬ್ಯೂಟಿಫುಲ್, ಅಂದರೆ ಇಫ್ತಾರ್ ವ್ಯವಸ್ಥೆಗಳಾಗಿರ್ಬೋದು, ಬಹಳಷ್ಟು ಒಳ್ಳೆಯ ಪಾನೀಯಗಳು, ಬಹಳಷ್ಟು ಒಳ್ಳೆಯ ಏನು ಫುಡ್ಗಳನ್ನು ತಯಾರಿಸ್ತಾರೆ. ಮತ್ತು ಸ್ಪೆಷಲಿ ಆರಾಧನಾ ವಿಷಯದಲ್ಲೂ ಕೂಡ ಬಹಳಷ್ಟು ಏನು ನಿಷ್ಕಳಂಕವಾಗಿ ಪ್ರಾರ್ಥನೆಗಳಾಗಿರ್ಬೋದು, ತುಂಬ ರೀತಿಯಲ್ಲಿ ಕೂಡ ಇಲ್ಲಿ ಸರ್ವೇ ಸಾಮಾನ್ಯ. ಮಾಷಾ ಅಲ್ಲಾ, ತುಂಬಾ ಬ್ಯೂಟಿಫುಲ್ ಇದು. ಅದೇ ನಾನು ಹೇಳಿದಾಗೆ ramadan ತಿಂಗಳನ್ನು ಈ ಅರಬ್ ಜಗತ್ತು ಬಹಳಷ್ಟು ಸಂಭ್ರಮದಲ್ಲಿ ಬರಮಾಡಿಕೊಳ್ಳುತ್ತೆ. ಮಾತ್ರ ಅಲ್ಲ, ramadanನ ಮೂವತ್ತು ದಿನಗಳಲ್ಲೂ ಕೂಡ ಇಲ್ಲೊಂದು ಸ್ಪೆಷಲ್ ವೈಬ್ ಅರಬ್ ಕಂಟ್ರಿಯಲ್ಲಿ. ಅದು ನೀವೆಲ್ಲೇ ನೋಡಿದ್ರು ಅದು ಅರಬಿಗಳ ಅರಬಿಗಳ ಮನೆಗಳಿರ್ಬೋದು, ಸ್ಟ್ರೀಟ್ಗಳಿರ್ಬೋದು, ಶಾಪಿಂಗ್ ಮಾಲ್ಗಳಿರ್ಬೋದು, ಎಲ್ಲೆಲ್ಲೂ ಕೂಡ ಆ ಮೂವತ್ತು ದಿನಗಳು ಕೂಡ ಒಂಥರ ಸಂಭ್ರಮ, ಒಂಥರ ಹಬ್ಬ. ಆಧ್ಯಾತ್ಮಿಕತೆಯ ವಿಷಯದಲ್ಲಾಗಿರ್ಬೋದು, ಬೇರೆ ಅವರು ದಾನ ಧರ್ಮದಲ್ಲಾಗಿರ್ಬೋದು, ಎಲ್ಲ ವಿಷಯದಲ್ಲೂ ಕೂಡ ಅರಬ್ ಜಗತ್ತಿನಿಂದ ಅರಬ್ಬರಿಂದ ತುಂಬಾ ನಮಗೆ ಕಲಿಯೋಕ್ಕಿದೆ. ನೋಡಿ ಮಾಷಾ ಅಲ್ಲಾ, ಎಷ್ಟೋ ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ ಈ ಒಂದು ಸೆಟಪ್ಪು. ನಾವಲ್ಲಿ ಟೆಂಟ್ ಅದರ ಒಳಗಡೆ ಹೋದ್ವಿ, ನಮ್ಮನ್ನು ಬಹಳಷ್ಟು ಪ್ರೀತಿಯಿಂದ ಅವರು welcome ಮಾಡಿದರು. ನಮಗೆ ಏನು ಟೀ ಅದು ಇದೆಲ್ಲ ಕೊಟ್ಟರು ಮಾಷಾ ಅಲ್ಲಾ. ಇನ್ನೂ ಕೂಡ ಅಲ್ಲಿ ನಿಲ್ಲಿಕ್ಕೆ ಹೇಳಿದರು, ಬಟ್ ನಮಗೆ ಸಮಯ ಇಲ್ಲದ ಕಾರಣ, ನಮಗೆ ಬೇರೆ ಕಡೆ ಹೋಗೋಕಿರೋ ಕಾರಣ ನಾವು ಬೇಗ ಬಂದ್ವಿ.